Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ ದೇವರ ನೈವೇದ್ಯಕ್ಕೆ ಅಂತ ರವಾ ಕೇಸರಿ ಬಾತ್ನ ಮಾಡಿದ್ದೀನಿ. ದೇವಸ್ಥಾನಗಳಲ್ಲಿ ಕೊಡೋ ಅಂಥ ಈ kesari bath ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ ಅಲ್ವಾ? ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋನ ಫಾಲೋ ಮಾಡಿ ಕೆಲವೊಂದು tips ಆ್ಯಂಡ್ ಟ್ರಿಕ್ಸ್ನೊಂದಿಗೆ ಹೇಳ್ಕೊಡ್ತಿದ್ದೀನಿ. ದಿನ ಪೂರ್ತಿ ಇಟ್ಟರೂ ಸ್ವಲ್ಪನೂ ಗಟ್ಟಿಯಾಗದೆ ಮೃದುವಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ಕಂಪ್ಲೀಟಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಯಾವುದಾದ್ರೂ ಒಂದು ಕಪ್ನ ಅಳತೆಗೆ ಅಂತ ಇಟ್ಕೊಳ್ಳಿ. ಒಂದು ಕಪ್ ಅಳತೆಯಲ್ಲಿ ನಾನಿಲ್ಲಿ ಸೂಜಿ ರವೆ ತೊಗೊಂಡಿದ್ದೀನಿ, ಅಂದರೆ ಚಿರೋಟಿ ರವೆ ಸಣ್ಣ ಸಣ್ಣದಾಗಿ ಇರುತ್ತೆ. ಈಗ ಒಂದು ಕಪ್ ರವೆನ ಯಾವುದಾದ್ರೂ ಬೌಲ್ಗೆ ಹಾಕಿ ಇಟ್ಕೊಳ್ಳಿ. ಇದೇ ಕಪ್ನ ಅಳತೆಯಲ್ಲೇ ಒಂದು ಕಪ್ ರವೆ ತೊಗೊಂಡ್ರೆ ನಾವು 3.5 ಕಪ್ ಆಗುವಷ್ಟು ನೀರನ್ನು ಹಾಕೊಳ್ತಾ ಇದ್ದೀನಿ. ಏನಾದರೂ ರವೆ ಜಾಸ್ತಿ ಮಾಡಿಕೊಂಡ್ರೆ ನೀರನ್ನು ಡಬಲ್ ಮಾಡ್ಕೋಬೇಕಾಗುತ್ತೆ. ಈಗ 3.5 ಕಪ್ ನೀರನ್ನ ತಗೊಂಡು ಇದಕ್ಕೆ ನ್ಯಾಚುರಲ್ ಆಗಿ ಬಣ್ಣ ಬರಲಿ ಅಂತ ಕುಂಕುಮದ ಹೂನ ಹಾಕ್ತಾ ಇದ್ದೀನಿ. ಇಲ್ಲ ಅನ್ನೋರು ಫುಡ್ ಕಲರ್ನ ಯೂಸ್ ಮಾಡ್ಬೋದು. ಅದನ್ನು ಕಾಯೋದಕ್ಕಿಡಿ. ಈಗ ಒಂದು ಪ್ಲೇಟ್ಗೆ 1 ಕಪ್ ರವೆಗೆ 1.25 ಕಪ್ಪಷ್ಟು ಸಕ್ಕರೆನ ಹಾಕಿ ಇಟ್ಕೊಳ್ತಾ ಇದ್ದೀನಿ. ಅಳತೆ ಪ್ರಕಾರ ಎಲ್ಲವನ್ನು ರೆಡಿ ಮಾಡ್ಕೊಬಿಟ್ರೆ ನಮಗೆ ಮಾಡೋದು ತುಂಬಾ easy. ಅನಂತರ ಇಲ್ಲಿ ಅದೇ ಅಳತೆ ಕಪ್ನ ಇಟ್ಕೊಂಡು ಇಲ್ಲಿ ಅರ್ಧ ಕಪ್ ಆಗುವಷ್ಟು ಎಣ್ಣೆ ತುಪ್ಪ ಸಮ ಪ್ರಮಾಣದಲ್ಲೇ ತಗೊಳ್ಳಿ. 1/4 ಕಪ್ ಆಗುವಷ್ಟು ಎಣ್ಣೆ, 1/4 ಕಪ್ ಆಗುವಷ್ಟು ತುಪ್ಪನ ತಗೊಂಡಿದ್ದೀನಿ. ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಒಂದು ಕಡೆ ಇಟ್ಕೊಳ್ಳಿ. ನೋಡಿ, ಎಲ್ಲವನ್ನು ನಾನು ಎಲ್ಲ ಅಳತೆ ಪ್ರಕಾರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೇಳಿರೋ ಅಳತೆ ಪ್ರಕಾರ ಫಾಲೋ ಮಾಡಿ. ಇಲ್ಲಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಸ್ಟವ್ ಹಚ್ಚಿ ಪಕ್ಕದಲ್ಲೇ ಪ್ಯಾನ್ ಇಟ್ಟು ಒಂದು 4 ಸ್ಪೂನ್ ಆಗುವಷ್ಟು ತುಪ್ಪ ಅಥವಾ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀವಲ್ಲ, ಅದನ್ನು ಹಾಕೊಳ್ತಾ ಇದ್ದೀನಿ. ನಂತರ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನು ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಿಸ್ಮಿಸ್, ಸ್ವಲ್ಪ ಕಟ್ ಮಾಡಿರೋವಂಥ ಬಾದಾಮಿ ಹಾಗೂ ಗೋಡಂಬಿನ ಸೇರಿಸ್ಕೊಂಡಿದ್ದೀನಿ. ಲೋ ಫ್ಲೇಮೇ ಇಟ್ಕೊಳ್ಳಿ. ಲೋ ಫ್ಲೇಮಲ್ಲೇ ಒಂದು ಸ್ವಲ್ಪ ಬಣ್ಣ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ದ್ರಾಕ್ಷಿ ದಪ್ಪ ದಪ್ಪ ಆಗ್ತಿದ್ದಂತೆ ನಾವು ಅಳತೆ ಮಾಡಿ ಇಟ್ಕೊಂಡಿರೋ ಅಂಥ 1 ಕಪ್ ರವೆನ ಹಾಕೊಳ್ತಾ ಇದ್ದೀನಿ. ಈಗ ಲೋ ಫ್ಲೇಮಲ್ಲೇ ಈ ರವೆನ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಕಂಪ್ಲೀಟ್ ನಾವು kesari bath ಮಾಡೋವರೆಗೂ ಲೋ ಫ್ಲೇಮಲ್ಲೇ ಇರಲಿ. ಮೀಡಿಯಮು ಹೈ ಫ್ಲೇಮೆಲ್ಲ ಇಡೋಕ್ಕೆ ಹೋಗಬೇಡಿ. ಎಷ್ಟು ನಿಧಾನಕ್ಕೆ ರವೆನ ಹುರ್ಕೋತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ಹುರಿದಾದ್ಮೇಲೆ ಇಲ್ಲೊಂದು 2 ಸ್ಪೂನ್ ತುಪ್ಪನ ಹಾಕ್ಕೊಂಡು ಮತ್ತೆ ರವೆನ ಹುರ್ಕೊಳ್ಳೋಣ. ಸುಮಾರು ನಾನಿಲ್ಲಿ ಲೋ ಫ್ಲೇಮಲ್ಲೇ 6ರಿಂದ 7 ನಿಮಿಷಗಳ ಕಾಲ ರವೆನ ಹುರ್ಕೊಂಡಿದ್ದೀನಿ. ರವೆಯಿಂದ ಯಾವುದೇ ರೀತಿ ಸ್ವೀಟ್ ಮಾಡಿದ್ರೂ ಅಷ್ಟೇ ಲೋ ಫ್ಲೇಮಲ್ಲಿ ಎಷ್ಟು ಚೆನ್ನಾಗಿ ಹುರ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಸ್ವೀಟ್ ಅನ್ನೋದು ಬರುತ್ತೆ. ನೋಡಿ, ವೈಟ್ ಬಣ್ಣದಿಂದ ನಿಮಗೆ ಒಂದು ಸ್ವಲ್ಪ ಗೋಧಿ ಬಣ್ಣ ಟರ್ನ್ ಆಗುತ್ತೆ. ಲೋ ಫ್ಲೇಮಲ್ಲೇ ಈ ರೀತಿ ಬಣ್ಣ ಚೇಂಜ್ ಆಗಿ ಒಳ್ಳೆ ಘಮ ಬರುತ್ತೆ. ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ನಾನು ಹೇಳ್ದಾಗೆ ಆಲ್ಮೋಸ್ಟ್ 6ರಿಂದ 7 ನಿಮಿಷಗಳ ಕಾಲ ಹುರ್ಕೊಂಡಿದ್ದೀನಿ.
ಮಧ್ಯೆ ಮಧ್ಯೆ ಒಂದೊಂದು ಸ್ಪೂನ್ ತುಪ್ಪನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ನಾನು ಎಣ್ಣೆ ತುಪ್ಪನ ಒಂದು ಕಪ್ಪಲ್ಲಿ ಎತ್ತಿಟ್ಕೊಂಡಿದ್ದೀನಿ ಅಲ್ಲ, ನೀವು ಕಂಪ್ಲೀಟ್ ಪ್ರೊಸೆಸಲ್ಲಿ ಅದರಿಂದನೇ ತೆಗೆದು ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ಆಲ್ಮೋಸ್ಟ್ ರವೆ ಬಣ್ಣ ಚೇಂಜ್ ಆಗಿದೆ. ಈಗ ನಾನು ಕುದಿಯೋಕ್ಕೆ ಇಟ್ಟಿರೋವಂಥ ನೀರನ್ನ ನಿಧಾನಕ್ಕೆ ಹಾಕ್ಕೊಳ್ತೀನಿ. ಸ್ಟವ್ ಲೋ ಫ್ಲೇಮಲ್ಲೇ ಇರಲಿ. ನೋಡಿ, ನೀರೆಲ್ಲ ಹಾಕಿ 2 ನಿಮಿಷಕ್ಕೆ ಈ ರೀತಿ ಯಾವುದೇ ರೀತಿ ಗಂಟಿಲ್ಲದೆ ನಿಧಾನಕ್ಕೆ ಮಿಕ್ಸ್ ಮಾಡಿದ್ರೆ ನೀರೆಲ್ಲ ಹೀರ್ಕೊಂಡು 1ರಿಂದ 2 ನಿಮಿಷದಷ್ಟರಲ್ಲಿ ಈ ಹದಕ್ಕೆ ಬರುತ್ತೆ. ಒಂದು ಸ್ವಲ್ಪ ಗಟ್ಟಿ ಆಗ್ತಿದ್ದಂತೆ ಈಗ 1¼ ಕಪ್ ಸಕ್ಕರೆನ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಬಿಸಿಗೆ ಸಕ್ಕರೆ ಎಲ್ಲ ಕರಗಿ ನಮಗೆ ತೆಳ್ಳಗೆ ಬರುತ್ತೆ. ನೋಡಿ, ನೀವು ನೋಡ್ತಿರ್ಬೋದು ಈ ಕನ್ಸಿಸ್ಟೆನ್ಸಿ ಆಗಬೇಕು, ಎಷ್ಟು ತೆಳ್ಳಗೆ ಬಂದಿದೆ ಅಂತ. ಮನೇಲಿ ಮಾಡ್ಕೊಳ್ಳೋರು ಸಕ್ಕರೆ ಇಲ್ಲ ಅಂದರೆ ಬೆಲ್ಲ ಸಹ ಹಾಕಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಫುಡ್ ಕಲರು ಸಹ ಸ್ಕಿಪ್ ಮಾಡ್ಬೋದು. ನೋಡಿ, ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ದೇವಸ್ಥಾನದ ಶೈಲಿಲಿ ಮಾಡ್ತಿರೋದ್ರಿಂದ ಒಂದು ಚಿಟಿಕೆ ಕರ್ಪೂರನೂ ಸಹ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಒಳ್ಳೆ ಫ್ಲೇವರ್ ಬರುತ್ತೆ. ನಿಮಗೆ ದೇವಸ್ಥಾನದಲ್ಲಿ ಪ್ರಸಾದ ಎಲ್ಲ ಕೊಡ್ತಾರಲ್ಲ ಅದೇ ರೀತಿಯೇ ಇರುತ್ತೆ. ಇಲ್ಲೊಂದು 2ರಿಂದ 3 ಸ್ಪೂನ್ ತುಪ್ಪನೂ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಕೊನೆಯದಾಗಿ ಉಳಿದಿರೋ ಅಂಥ ತುಪ್ಪನ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಸ್ಟವ್ನ ಆಫ್ ಮಾಡ್ಕೊಬಿಡಿ. ನೋಡಿ, ಇಷ್ಟು ತೆಳ್ಳಗಿದೆ. ನೀವು ದಿನ ಪೂರ್ತಿ ಇಟ್ಟರೂ ಇದೇ ಕನ್ಸಿಸ್ಟೆನ್ಸಿ ಇರುತ್ತೆ. ಅಳತೆ ಪ್ರಕಾರ ಮಾಡಿದ್ರೆ ಪರ್ಫೆಕ್ಟಾಗಿ ಇದೇ ರೀತಿ ಮಾಡ್ಕೋಬೋದು. ಸಿಹಿ ಎಲ್ಲ ಪರ್ಫೆಕ್ಟಾಗಿ ಸರಿಯಾಗಿತ್ತು. ನೀವು ನೋಡ್ತಿರ್ಬೋದು, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಅಷ್ಟು ತೆಳ್ಳಗಿದೆ. ಇದು ಆಲ್ಮೋಸ್ಟ್ 1 ಅವರ್ ತಣ್ಣಗಾಗೋಕ್ಕೆ ಬಿಟ್ಟು ನಂತರ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿದೆ ನೀವು ನೋಡ್ಬೋದು. ಈಗ ಇದನ್ನು 1 ಅವರ್ ಆಲ್ಮೋಸ್ಟ್ ತಣ್ಣಗಾಗೋಕ್ಕೆ ಬಿಟ್ಬಿಡ್ತೀನಿ. 1 ಅವರ್ ನಂತರ ನಾನು ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಹೊತ್ತಾದರೂ ಇದೇ ರೀತಿ ಸಾಫ್ಟಾಗೇ ಇರುತ್ತೆ. ಖಂಡಿತ ಈ ಅಳತೆ ಪ್ರಕಾರ ಒಂದ್ಸಲ ಟ್ರೈ ಮಾಡಿ ನೋಡಿ. ಎಷ್ಟು ಜನಕ್ಕೆ ಬೇಕಾದರೂ ಇದೇ ರೀತಿ ದೇವಸ್ಥಾನದ ಶೈಲಿಯಲ್ಲೇ ನೀವು ಮಾಡ್ಕೊಬಿಡ್ಬೋದು. ನಿಮಗೂ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಹಲವಾರು ರೀತಿಯ ಸ್ವೀಟ್ಸ್ ಹಾಗೂ ಲಂಚ್ ಬಾಕ್ಸ್ ರೆಸಿಪೀಸ್ನ ಡೈಲಿ ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ಚೆಕ್ ಮಾಡಿ ಇಂಟ್ರೆಸ್ಟ್ ಇರೋರು. Thank you.